ಒಂದೇ ರಾತ್ರಿಯಲ್ಲಿ ಶಿಲ್ಪಿ ಜಕಣಾಚಾರ್ಯು ವಿದ್ಯಾಶಂಕರ ಶಿಲಾದೇಗುಲವನ್ನು ಕಟ್ಟಿ ಎಳೆದು ಶೃಂಗೇರಿಗೆ ತಂದನು. ಹೌದೆನ್ನುತ್ತೀರಾ ಕನ್ನಡದ ಶ್ರೇಷ್ಠರೇ? ನಾನು ಲಕ್ಷ್ಮೀನಾರಾಯಣ್ ಬಿ ವಿ ಕೌಶಿಕ್, Saptabinduyogamandira, Shivamogga. ಇಸವಿ ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಆಗ ನಾನು ಶೃಂಗೇರಿಯ ಜಗದ್ಗುರು ಚಂದ್ರಶೇಖರ ಭಾರತಿ ಮೆಮೋರಿಯಲ್ ಕಾಲೇಜಿನಲ್ಲಿ ಓದುತ್ತಿರುವಾಗ ಅಲ್ಲಿಯ ಸಂಪ್ರದಾಯದಂತೆ ಪಂಚೆಯನ್ನೇ ಉಡಬೇಕಿತ್ತು ವಿದ್ಯಾಭ್ಯಾಸಕ್ಕೆ. ಚೆಂದ ಎನಿಸಿತ್ತು. ಆಗ ಅಭಿನವ ವಿದ್ಯಾತೀರ್ಥರು ಮಠದ ಪೀಠಸ್ಥರಾಗಿದ್ದ ಕಾಲ. ನಾವು ಸ್ನೇಹಿತರು ವಿದ್ಯಾಶಂಕರ ದೇವಸ್ಥಾನದ ಮುಂದಿರುವಾಗಲೆಲ್ಲ ಸಾವಿರಾರು ಮಂದಿ ಯಾತ್ರಾರ್ಥಿಗಳ ಬಾಯಲ್ಲಿ ಕೇಳಿದ್ದೇನು ಗೊತ್ತಾ? ಈ ದೇವಸ್ಥಾನವನ್ನು ಜಕಣಾಚಾರ್ಯು ಒಂದೇ ರಾತ್ರಿಯಲ್ಲಿ ಕಟ್ಟಿ ಅದು ಅಲ್ಲಿ ಕಾಣುತ್ತಲ್ಲ ಕಲ್ಲಿನಲ್ಲಿ ಮಾಡಿದ ಸರಪಳಿ, ಅದರಿಂದ ಎಳೆದು ತಂದು ನಿಲ್ಲಿಸಿದ್ದಾರೆ, ಇಲ್ಲಿ ನಿಲ್ಲಿಸಿದ್ದಾರೆ ಅಂತ. ಆಗ ನಮ್ಮ ಸಂಸ್ ಸಂಸ್ಕೃತ ಪಂಡಿತರಾಗಿದ್ದ ಶ್ರೀ ವೆಂಕಣ್ಣ ಅವರು ಹೇಳ್ತಾ ಇದ್ದರು, ಹಾಗೆಲ್ಲ ಒಂದೇ ರಾತ್ರಿಯಲ್ಲಿ ಇಂತಹ ದೇಗುಲಗಳನ್ನು, ಶಿಲಾದೇಗುಲಗಳನ್ನು ಕಟ್ಟೋಕ್ಕೆ ಆಗೋದಿಲ್ಲ, ಅದಕ್ಕೆ ಹತ್ತು ಇಪ್ಪತ್ತು ವರ್ಷಗಳೇ ಬೇಕಾಗುತ್ತೆ. ಈ ಕಲ್ಲಿನ ಸರಪಳಿ ವಿಜಯನಗರದ ಶಿಲ್ಪಿಗಳ ಕಲಾಚಾತುರ್ಯಕ್ಕೆ ಒಂದು ನಿದರ್ಶನ. ಹಾಗೆ ಜಕಣಾಚಾರ್ಯು ಇದರ ಶಿಲ್ಪಿ ಅಲ್ಲ ಅಂತ ಅಧ್ಯಯನ ಮಾಡಿದೆವು, ತಿಳಿದೆವು ಸಂಗತಿಗಳನ್ನು. ಏನು ಗೊತ್ತಾ? ಜಕಣಾಚಾರಿ ಇದ್ದದ್ದು ಯಾವ ಇಸವಿ ನಿಮಗೆ ಗೊತ್ತೇನು? ಕ್ರಿಸ್ತ ಶಕ ಸಾವಿರದ ನೂರ ಹನ್ನೊಂದು. ಹೊಯ್ಸಳ ಸಾಮ್ರಾಟ ವಿಷ್ಣುವರ್ಧನ ಮತ್ತು ಅವನ ಪತ್ನಿ ಶಾಂತಲಾದೇವಿ ಅವರ ಕಾಲದಲ್ಲಿ ಬೇಲೂರಿನಲ್ಲಿ ನೆಲೆ ನಿಂತವನು ಜಕಣಾಚಾರಿ. ಅವನ ನಿಜವಾದ ಹೆಸರು ಬೆಳ್ಳಿಗಾವೆಯ ದಾಸೋಜ. ಅವನ ಮಗನ ಹೆಸರೇ ಮಸಣೋಜ. ಶಿವಮೊಗ್ಗದ ಶಿಕಾರಿಪುರದ ಹತ್ತಿರದ ಬೆಳ್ಳಿಗಾವಿಯ ರೈತ ಶಿಲ್ಪಿ. ದ್ವಾರಸಮುದ್ರ ಅಂದರೆ ಎಂದೇ ಪ್ರ ಪುರಾತನ ಕಾಲದ ಕಾಲದಲ್ಲಿ ಪ್ರಸಿದ್ಧವಾಗಿದ್ದ ಬೇಲೂರಿನ ಶಿಲಾದೇಗುಲದ ಶ್ರೀ ಚನ್ನಕೇಶವ ಪ್ರಧಾನ ಮೂರ್ತಿಯನ್ನು ಮತ್ತು ಶಿಲಾಸ್ತಂಭಗಳಲ್ಲಿ ದರ್ಪಣ ಸುಂದರಿ, ವೇಣಿ ಮೋಹಿನಿ ಮೊದಲಾದ ಮದನಿಕೆಯರನ್ನು, ಅಂದರೆ ಶಿಲಾಬಾಲಿಕೆಯರನ್ನು ಕಟೆದು ಆಗಲೇ ಲೋಕಪ್ರಸಿದ್ಧಿಯಾಗಿ ಆ ಇಬ್ಬರು ಜಕಣಾಚಾರಿ ಮತ್ತು ಅವನ ಮಗ ಡಂಕಣಾಚಾರಿ ಎಂಬ ಅಭಿದಾನವನ್ನು, ಅಂದರೆ ಪ್ರಶಸ್ತಿಯನ್ನು, ಬಿರುದಿಯನ್ನು ಬಿರುದನ್ನು ಪಡೆದುದು. ಜಕಣಾಚಾರಿ ಅಂದರೆ ಶ್ರೇಷ್ಠ ಶಿಲ್ಪಿ ಅಂತ, ಡಂಕಣಾಚಾರಿ ಅಂದರೆ ಅವನನ್ನು ಮೀರಿಸಿದ ಶಿಲ್ಪಿ ಅಂತ. ಶೃಂಗೇರಿಯ ಶ್ರೀ ವಿದ್ಯಾಶಂಕರ ಶಿಲಾದೇಗುಲವನ್ನು ನಿರ್ಮಿಸಿದವರು ವಿಜಯನಗರದ ಶಿಲ್ಪಿಗಳು. ಈ ಶಿಲಾದೇಗುಲದ ನಿರ್ಮಾಣ ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತೆಂಟು ಅಂತಾರೆ. ಆದರೆ ಆಗಿನ್ನೂ ವಿಜಯನಗರದ ಪ್ರಭುವಾದ ಮೊದಲನೇ ಹಕ್ಕ ಮತ್ತು ಬುಕ್ಕರಿಂದ ಪ್ರಾದುರ್ಭಾವವಾಗುವ ಸಮಯ ಆಗಿತ್ತು.
ಕ್ರಿಸ್ತಶಕ ಸಾವಿರದ ಮುನ್ನೂರ ಎಂಬತ್ತರಲ್ಲಿ ಎರಡನೆಯ ಹಕ್ಕನು ಶ್ರೀ ವಿದ್ಯಾರಣ್ಯರನ್ನು ಶೃಂಗೇರಿಗೆ ಕರೆದುಕೊಂಡು ಬಂದು ಶೃಂಗೇರಿಯ ಮಠಾಧೀಶರನ್ನಾಗಿ ಮಾಡಿದುದನ್ನು ನನ್ನ ಈ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಹೌದಾ? ಆಗಲೇ ಆ ದೇಗುಲವನ್ನು ಕಟ್ಟಿರಬಹುದು. ಅಥವಾ ಕ್ರಿಸ್ತಶಕ ಸಾವಿರದ ಐನೂರ ಒಂಬತ್ತರಿಂದ ಸಾವಿರದ ಐನೂರ ಇಪ್ಪತ್ತ ಒಂಬತ್ತರವರೆಗೆ ಕರ್ನಾಟಕ ಸಾಮ್ರಾಟನಾಗಿದ್ದ ಶ್ರೀಕೃಷ್ಣ ದೇವರಾಯನು ಹಂಪಿಯಲ್ಲಿ ಮಹಾವೇಗದಲ್ಲಿ ನಡೆಯುತ್ತಿದ್ದ ಶಿಲಾ ದೇಗುಲಗಳ ವೈಭವೋಪೇತ ಕಾಂಪ್ಲೆಕ್ಸ್ಗಳನ್ನೇ ನಿರ್ಮಿಸಿದ ಕಾಲದಲ್ಲಿ, ಅಂದರೆ ಕ್ರಿಸ್ತಶಕ ಸಾವಿರದ ಐನೂರ ಹತ್ತರಲ್ಲಿ, ಅಂದರೆ ಕ್ರಿಸ್ತಶಕ ಕ್ರಿಸ್ತಶಕ ಸಾವಿರದ ಐನೂರ ಹತ್ತು ಅಲ್ಲಿ ವಿದ್ಯಾರಣ್ಯರ ನೆನಪ್ ನೆನಪಿಗೋಸ್ಕರವಾಗಿ ಶೃಂಗೇರಿಯ ಈ ಶ್ರೀ ವಿದ್ಯಾಶಂಕರ ದೇವಾಲಯವನ್ನು ನಿರ್ಮಿಸಿರಬಹುದು. ಕರ್ನಾಟಕದ ಶಿಲಾದೇಗುಲಗಳ ತೊಟ್ಟಿಲು ಎಂದೇ ಪ್ರಸಿದ್ಧವಾದ ಬಾದಾಮಿ ಚಾಲುಕ್ಯರ ಕಾಲದ ಆರಂಭ ಕ್ರಿಸ್ತಶಕ ಐನೂರ ಅರವತ್ತಾರರಿಂದ ಪ್ರಾರಂಭವಾದ ಶಿಲಾದೇಗುಲಗಳ ನಿರ್ಮಾಣವು ಇನ್ನೂವರೆಗೂ ನಡೆಯುತ್ತಲೇ ಬಂದಿದೆ. ಶಿಲಾದೇಗುಲಗಳನ್ನು ಮೂರು ಮುಖ್ಯ ಶೈಲಿಗಳಲ್ಲಿ ನಿರ್ಮಿಸಲಾಗುತ್ತಿತ್ತು. ಅವುಗಳು ಒಂದು ದ್ರಾವಿಡ ಶೈಲಿ, ವಿಶೇಷವಾಗಿ ತಮಿಳುನಾಡಿನ ಶೈಲಿ. ಘನವಾದ ಆಯತಾಕಾರದ ಕಲ್ಲುಗಳ ಪಟ್ಟಿಕೆಗಳಲ್ಲಿಯೇ ದೇಗುಲಗಳ ಶಿಖರಗಳನ್ನು ನಿರ್ಮಿಸುತ್ತಾ ಇದ್ದರು. ಅಲ್ಲಿ ಕುಸುರಿ ಕೆಲಸಗಳನ್ನು ಮಾಡುತ್ತಿದ್ದರು. ಎರಡು ನಾಗರ ಶೈಲಿ, ಇದು ಉತ್ತರ ಭಾರತದ ನಾಗಾಲ್ಯಾಂಡ್ನ ಶೈಲಿ ಇರಬಹುದು. ಬಲು ಸುಂದರ ಕಲ್ಲಿನ ಹೂಗಳನ್ನು ಪಿರಮಿಡ್ ಆಕಾರದಲ್ಲಿ ಜೋಡಿಸುವ ಕಲೆ ಶೈಲಿ ಆಗಿತ್ತು. ಮೂರನೆಯದೇ ವೇಸರ ಶೈಲಿ. ದ್ರಾವಿಡ ಶೈಲಿ ಮತ್ತು ನಾಗರ ಶೈಲಿಗಳನ್ನು ಅತ್ಯುತ್ತಮ ರೀತಿಯಲ್ಲಿ ಮೇಳೈಸಿಕೊಂಡು ಶಿಖರ ಭಾಗದಲ್ಲಿ ದೇವತೆಗಳ, ಮಂಟಪಗಳ, ಉಪದೇವತೆಗಳ ಕರಾರುವಕ್ಕು ಸುಂದರ ಶಿಲ್ಪಗಳನ್ನು ಸಣ್ಣ ಪಟ್ಟಿಕೆಗಳಲ್ಲೂ ಅತ್ಯಂತ ನಯನಾಜೂಕಿನ ಶಿಲ್ಪಗಳನ್ನು ಕೊರೆದು ಅಸಂಖ್ಯಾತ ಸಂಖ್ಯೆಯಲ್ಲಿ ದೇವತಾ ಮೂರ್ತಿಗಳನ್ನು ಅನಾವರಣವನ್ನು ಮೂರ್ತಿಗಳ ಅನಾವರಣವನ್ನು ಮಾ ಅತ್ಯಂತ ನಿಖರವಾದ ಹ್ಯೂಮನ್ ಅನಾಟಮಿಯ ಪ್ರಕಾರ ಶಿಲ್ಪೋನ್ನತಿ ಮಾಡಿ ಪ್ರಪಂಚಕ್ಕೆ ಸಲ್ಲಿಸಿರುವುದು. ಈ ವೇಸರ ಶೈಲಿಯನ್ನೇ ಈ ವಿದ್ಯಾಶಂಕರ ದೇವಾಲಯವನ್ನು ನಿರ್ಮಿಸುವಾಗ ಅತ್ಯಂತ ನಾಜೂಕಾಗಿ ಅತ್ಯಂತ ನಾಜೂಕಾಗಿ ಬಳಸಿಕೊಂಡರು ವಿಜಯನಗರದ ಶಿಲ್ಪಿಗಳು. ಆದರೆ ಹೊಯ್ಸಳ ಶೈಲಿಯಾದ ವೇಸರ ಶೈಲಿಯ ಶಿಖರದ ನಿರ್ಮಾಣಕ್ಕೆ ಬದಲಾಗಿ ತಮ್ಮದೇ ಆದ ಅತ್ಯಂತ ಧಾರ್ಮಿಕ ನೆಲೆಗಟ್ಟಿನ ಶೈಲಿಯಲ್ಲಿ ಶಿಖರವನ್ನು ಈ ವಿದ್ಯಾಶಂಕರ ದೇವಾಲಯಕ್ಕೆ ಕಲ್ಪಿಸಿದ್ದಾರೆ. ಅದೇ ಶ್ರೀಚಕ್ರದ ಶಕ್ ಶ್ರೀಚಕ್ರದ ಮೇರು ಪ್ರಕಾರದ ಶಿಖರ.
ಶಿಖರದ ಮೇಲು ವರ್ಗಗಳಲ್ಲಿ ಐದು ಸ್ತರಗಳಿದ್ದು, ಆಕಾಶದಿಂದ ಈ ದೇವಾಲಯದ ಶಿಖರವನ್ನು ವೀಕ್ಷಿಸಿದರೆ ಶ್ರೀಚಕ್ರವನ್ನೇ ನೋಡಿದಂತೆ ಆಗುತ್ತೆ. ಇದರ ತಳವಾಸ್ತು ಮತ್ತು ಅಧಿಷ್ಠಾನ ಜಗತಿಯನ್ನು ನೋಡಿದ್ದೀರಲ್ಲ, ಅದು ನಕ್ಷತ್ರಾಕಾರದಲ್ಲಿದ್ದು ಎರಡು ಸೌರೋ ಸರ್ವತೋಭದ್ರ ಮಂಡಲಾಕಾರವಾಗಿದೆ. ಅದರ ಮೇಲೆಯೇ ನಾವುಗಳೆಲ್ಲೂ ಎಲ್ಲರೂ ಭಕ್ತ ಶ್ರೇಷ್ಠರು ಕೂಡ ಅದರ ಮೇಲೆ ಸುತ್ತುವರಿಯುವುದು, ಪ್ರದಕ್ಷಿಣೆ ಮಾಡುವುದು ಆಗಿದೆ. ಈಗ ಮುಖ್ಯವಾದ ಹಾಗೂ ರೋಚಕವಾದ ಸಂಗತಿಗೆ ಬರೋಣ ಅಲ್ವಾ? ಹನ್ನೆರಡು ರಾಶಿ ಸ್ತಂಭಗಳು ಹೇಗೆ ಇವೆ ಅಂದರೆ, ಪ್ರಪಂಚದ ಜನತೆಯೇ ಈ ರಾಶಿ ಸ್ತಂಭಗಳ ವಿಷಯಗಳನ್ನು ತಿಳಿಯಲು ಬಹಳ ಉತ್ಸುಕರಾಗಿರ್ತಾರೆ. ಹಾಗೆ ಇವೇ ಈ ಸ್ತಂಭಗಳು. ಈಗ ನೋಡಿ, ಒಂದೇ ಚಿತ್ರದಲ್ಲಿ ಹನ್ನೆರಡು ರಾಶಿ ಸ್ತಂಭಗಳನ್ನು. ಈಗ ಸ್ವತಃ ನೀವೇ ಶೃಂಗೇರಿಯ ವಿದ್ಯಾಶಂಕರ ದೇವಾಲಯದ ಮುಖಮಂಟಪದ ಮಧ್ಯದಲ್ಲಿರುವ ವೃತ್ತಾಕ ವೃತ್ತಾಕಾರದ ದುಂಡಗಿನ ಕಲ್ಲು ಪಟ್ಟಿಕೆಯ ಮೇಲೆ ಗರ್ಭಗುಡಿಗೆ ಮುಖ ಮಾಡಿ ನಿಂತಿದ್ದೇನೆ ಎಂದು ಮನಸ್ಸಿನಲ್ಲಿಯೇ ನೀವು ಮಾಡಿಕೊಳ್ಳಿ. ಈಗ ನೀವೇ ಹಾಗೆ ನಿಂತಾಗ ಮುಂಜಾವಿನ ಪೂರ್ವದ ಸೂರ್ಯನಿಗೆ ನಿಮ್ಮ ಬೆನ್ನು ಇರುತ್ತೆ, ಗರ್ಭಗುಡಿಗೆ ನಿಮ್ಮ ಮುಖ ಇರುತ್ತೆ, ಹೌದಾ? ಈಗ ವೀಕ್ಷಿಸಿ ಅದ್ಭುತಗಳಲ್ಲಿ ಅದ್ಭುತಗಳನ್ನು. ಒಂದೊಂದು ಮಾಸದಲ್ಲಿ ಆಯಾಯ ಸ್ತಂಭಗಳ ಮೇಲೆ ಸೂರ್ಯರಶ್ಮಿ ಬೀಳುತ್ತೆ ಅಂತ ಇದೆಯಲ್ಲ. ಈಗ ನೀವು ನಿಂತ ಹಾಗೆಯೇ ನಿಮ್ಮ ಮನಸ್ಸಿನಲ್ಲಿಯೇ ಅನುಭವಿಸಿ ಈ ಹನ್ನೆರಡು ರಾಶಿಗಳ ಕಂಬಗಳ ಮೇಲೆ ಬೀಳುವ ಬಂಗಾರದ ರೇಖೆಯ ಸೂರ್ಯ ರಶ್ಮಿಗಳನ್ನು. ಈಗ ನೀವು ಈ ಗರ್ಭಗೃಹವನ್ನು ನೋಡುತ್ತಿದ್ದಂತೆ ನಿಮ್ಮ ಮುಖವನ್ನು ಬಹಳ ಸ್ವಲ್ಪ ಎಡಕ್ಕೆ ತಿರುಗಿಸಿ. ಅಲ್ಲಿ ಆನೆಯ ಮೇಲೆ ಸಿಂಹ, ಸಿಂಹವನ್ನು ನಿಗ್ರಹಿಸುತ್ತಿರುವ ಮಾನವನ ಶಿಲ್ಪ ಇರುವ ಮನೋನ್ಮಯವಾದ ಮೇಷರಾಶಿಯ ಸ್ತಂಭ ಕಾಣುತ್ತೆ. ಇದರ ಮೇಲೆಯೇ ಫಾಲ್ಗುಣ ಮಾಸದ ಮಾರ್ಚ್ ಇಪ್ಪತ್ತೊಂದರಿಂದ ಒಂದು ತಿಂಗಳ ಕಾಲ ಸೂರ್ಯರಶ್ಮಿ ಬೀಳುವುದು. ಈಗ ನಿಮ್ಮ ದೃಷ್ಟಿಯನ್ನು ಇನ್ನು ಸ್ವಲ್ಪ ಎಡಕ್ಕೆ ಹೊರಳಿಸಿ. ಈಗ ನಿಮಗೆ ಇದೇ ಶೈಲಿಯ ನೈಋತ್ಯ ದಿಕ್ಕಿನ ವೃಷಭ ರಾಶಿಯ ಜೋಡಿ ಸ್ತಂಭವು ನಿಮಗೆ ನೀವು ನಿಂತ ಮುಖಮಂಟಪದ ಮೂಲೆಯಲ್ಲಿ ಕಾಣುತ್ತೆ. ಇದರ ಮೇಲೆ ಚೈತ್ರ ಮಾಸದ ಇಪ್ಪತ್ತಾರರಿಂದ ಸೂರ್ಯರಶ್ಮಿ ಬೀಳುವುದು. ಈಗ ನೀವು ಪೂರ್ಣವಾಗಿ ದಕ್ಷಿಣ ದಿಕ್ಕಿಗೆ ಅಂದರೆ ತುಂಗಾ ನದಿಯ ಕಡೆಗೆ ತಿರುಗಿಕೊಳ್ಳಿ ತಿರುಗು ತಿರುಗಿಕೊಳ್ಳಿ. ದಕ್ಷಿಣ ಮುಖ್ಯದ್ವಾರದ ನಿಮ್ಮ ಬಲಕ್ಕೆ ಒಳಭಾಗದಲ್ಲಿ ಮಿಥುನ ರಾಶಿಯ ಕಂಬ ಕಾಣುತ್ತೆ. ಅದರ ಮೇಲೆ ವೈಶಾಖ ಮಾಸದ ಇಪ್ ಮೇ ಇಪ್ಪತ್ತೊಂದರ ಸೂರ್ಯರಶ್ಮಿ ಬೀಳುವುದು. ಹಾಗೆಯೇ ಮತ್ತೆ ಸ್ವಲ್ಪ ಎಡಕ್ಕೆ ಮುಖ ಹೊರಳಿಸಿ ಅಲ್ಲಿ ಕರ್ಕಾಟಕ ರಾಶಿಯ ಸ್ತಂಭ ಕಾಣುವುದು. ಅದರ ಮೇಲೆಯೇ ಜ್ಯೇಷ್ಠ ಮಾಸದ ಇಪ್ಪತ್ತೆರಡು ಜೂನ್ ರ ಸೂರ್ಯನು ಬೆಳಗುವುದು.
ಹಾಗೆಯೇ ಈಗ ಆಗ್ನೇಯ ದಿಕ್ಕಿಗೆ ಮುಖ ಮಾಡಿ. ಈಗ ಮುಖಮಂಟಪದ ಮೂಲೆಯಲ್ಲಿ ಜೋಡಿ ಸ್ತಂಭ ಕಾಣುತ್ತಲ್ಲ ಮೂಲೆಯಲ್ಲಿ, ಇದೇ ಸಿಂಹರಾಶಿ ಸ್ತಂಭ. ಇಪ್ಪತ್ತ್ಮೂರು ಜುಲೈ ಆಷಾಢ ಮಾಸದ ಸೂರ್ಯನ ವಿಶಾಲ ಕಣ್ಣು ಇದರ ಮೇಲೆ ಬೀಳುವುದು. ಮತ್ತೆ ಸ್ವಲ್ಪ ಎಡದ ಪೂರ್ವಕ್ಕೆ ತಿರುಗಿಕೊಳ್ಳಿ. ಪೂರ್ವದ ಹೆಬ್ಬಾಗಿಲಿನ ಒಳಗೆ ನಿಮ್ಮ ಬಲಭಾಗದ ಈ ಸ್ತಂಭವೇ ಕನ್ಯಾ ರಾಶಿ ಸ್ತಂಭ. ಇದು ಶ್ರಾವಣ ಆಗಸ್ಟ್ ಇಪ್ಪತ್ತ್ಮೂರರ ರವಿಯ ರಶ್ಮಿಯನ್ನು ಆಸ್ವಾದಿಸುತ್ತೆ. ಪುನಃ ಸ್ವಲ್ಪ ಎಡಕ್ಕೆ ತಿರುಗಿ, ಇದು ಪೂರ್ವ ದಿಕ್ಕಿನ ದ್ವಾರ ಕಾಣುತ್ತೆ, ಹೌದಾ? ಆ ದ್ವಾರದ ಸ್ವಲ್ಪ ಎಡದ ಒಳಗಿನ ಸ್ತಂಭವೇ ತುಲಾರಾಶಿ ಸ್ತಂಭ. ಇದು ಭಾದ್ರಪದ ಮಾಸದ ಇಪ್ಪತ್ತ್ಮೂರು ಸೆಪ್ಟೆಂಬರ್ನ ರವಿಯನ್ನು ಕಾಣೋದು. ಈಗ ಈಶಾನ್ಯಕ್ಕೆ ತಿರುಗಿದರೆ ಮೂಲೆಯ ಜೋಡಿ ಸ್ತಂಭವೇ ವೃಶ್ಚಿಕ ರಾಶಿ ಸ್ತಂಭ. ಆಶ್ವಯುಜ ಮಾಸದ ಅಕ್ಟೋಬರ್ ಇಪ್ಪತ್ನಾಲ್ಕರ ಪ್ರಭಾಕರನನ್ನು ಕಣ್ತುಂಬ ತುಂಬಿಕೊಳ್ಳುತ್ತೆ. ಹಾಗೆಯನ್ನು ಈಗ ಉತ್ತರಕ್ಕೆ ಮುಖ ಮಾರಿ ಮಾಡಿ ನಿಂತುಕೊಳ್ಳಿ. ಈಗ ನಿಮಗೆ ಹೊರಗಿನ ಶಾರದಾದೇವಿಯ ದೇವಸ್ಥಾನ ಮತ್ತು ಉತ್ತರದಲ್ಲಿನ ರಾಜಗೋಪುರ ಕಾಣಿಸಿಕೊಳ್ಳುತ್ತೆ, ಹೌದಾ? ಹಾಗೆಯೇ ಸ್ವಲ್ಪ ಬಲಕ್ಕೆ ಮುಖ ಮಾಡಿ. ಈಗ ನಿಮಗೆ ಧನುಸ್ ರಾಶಿಯ ಸ್ತಂಭ ಕಾಣುತ್ತೆ. ಅದೇ ಸಿಂಹದ ಮುಖದಲ್ಲಿ ಅದರ ಬಾಯಿಯ ಒಳಗೆ ಸ್ವತಂತ್ರವಾಗಿ ಒಳಗೆ ಅಲುಗಾಡುವ ಅಲುಗಾಡುವ ಶಿಲ್ಪಿಯ ಕಲಾ ನೈಪುಣ್ಯವನ್ನು ಸಾರುವ ಕಲ್ಲಿನ ಗುಂಡು ಕಾಣುತ್ತೆ. ಕಾರ್ತಿಕ ಮಾಸದ ನವೆಂಬರ್ ಇಪ್ಪತ್ತೆರಡರ ಸೂರ್ಯಕಿರಣ ಈ ಸ್ತಂಭವನ್ನು ತಟ್ಟುತ್ತೆ. ಈ ಉತ್ತರದ ಬಾಗಿಲಿನ ಬಾಗಿಲಿನ ಬಲಭಾಗದ ಈಗ ನಿಂತಿರುವ ನಿಮ್ಮ ಎಡಭಾಗದ ಸ್ತಂಭವೇ ಮಕರ ರಾಶಿಯದು. ಮಾರ್ಗಶಿರ ಮಾಸದ ಡಿಸೆಂಬರ್ ಇಪ್ಪತ್ತೆರಡರ ದಿವಾಕರನು ಈ ಸ್ತಂಭವನ್ನು ಅತಿಯಾಗಿ ಪ್ರೀತಿಸಿ ಚುಂಬಿಸುತ್ತಾನೆ. ಈಗ ವಾಯುವ್ಯ ದಿಕ್ಕಿನ ಮೂಲೆಯ ಜೋಡಿ ಸ್ತಂಭ ಕಾಣಿಸುತ್ತೆ ನಿಮಗೆ. ಇದು ಪುಷ್ಯ ಮಾಸದ ಜನವರಿ ಇಪ್ಪತ್ತರ ಪೂರ್ವದ ಒಡೆಯನ ತನ್ನ ಬೆಳಕನ್ನು ಬೀರುತ್ತಾನೆ. ಮತ್ತೆ ಪಶ್ಚಿಮಕ್ಕೆ ತಿರುಗಿದರೆ ನಿಮಗೆ, ಅಂದರೆ ಗರ್ಭಗುಡಿಯ ಎದುರಿಗೆ ನಿಂತ ನಿಮ್ಮ ಬಲಕ್ಕೆ ಕಾಣುವ ಸ್ತಂಭವೇ ವಾಯುವ್ಯ ದಿಕ್ಕಿನ ಕುಂಭರಾಶಿ ಸ್ತಂಭ. ಮಾಘ ಮಾಸದ ಫೆಬ್ರವರಿ ಹತ್ತೊಂಬತ್ತರ ಸೂರ್ಯನು ಈ ಸ್ತಂಭವನ್ನು ತಡವುತ್ತಾನೆ. ಈಗ ನೀವು ಹನ್ನೆರಡು ರಾಶಿ ಸ್ತಂಭಗಳನ್ನು ನೋಡಿದಿರಿ ಅಲ್ವಾ? ಈಗ ಈ ವೃತ್ತಾಕಾರದ ಕಲ್ಲಿನ ಹಾಸಿನ ಮೇಲೆ ಮಧ್ಯದಲ್ಲಿ ನಿಂತು ತಲೆ ಎತ್ತಿ ನೋಡಿದರೆ ಅಲ್ಲಿ ಕಾಣುವ ಭುವನೇಶ್ವರಿಯ ನಾಲ್ಕು ಕಡೆಗಳಲ್ಲಿ ಗಿಳಿಗಳು ಕೆಳಮುಖ ಮಾಡಿ ಹಣ್ಣನ್ನು ತಿನ್ನುತ್ತಾ ಇವೆ. ಎಷ್ಟು ಮನೋಜ್ಞವಾಗಿದೆ, ಎಷ್ಟು ಚೆಂದ ಅಲ್ವಾ ನಮ್ಮ ಪೂರ್ವಿಕರ ಕಲಾ ನೈಪುಣ್ಯತೆ. ಆದರೆ ನಮ್ಮ ಪೂರ್ವಿಕರು ನಮ್ಮದೇ ತಾತ ಮುತ್ತಾತಂದಿರು ಜನ್ಮವಿಡೀ ಕೆಲಸ ಮಾಡಿ, ಪೂರ್ವಿಕರು ಜನ್ಮವಿಡೀ ಕೆಲಸ ಮಾಡಿ ಕಟ್ಟುವ ಇಂತಹ ದೇವಸ್ಥಾನಗಳ ಒಳಭಾಗವನ್ನು ಗರ್ಭಗುಡಿ ಗರ್ಭಗುಡಿ ಬೇಡ ಬಿಡಿ, ಭಕ್ತಿಯಿಂದ ಭಕ್ತಿಯಿಂದ ಮತ್ತು ಶಿಲ್ಪಕಲಾ ನೈಪುಣ್ಯತೆಯನ್ನು ನೋಡಿ ಆನಂದಿಸಲೂ ತಮ್ಮ ಕ್ಯಾಮರಾಗಳಲ್ಲಿ ತುಂಬಿಕೊಳ್ಳಲು ಬರ್ತಾರೆ ಜನ. ನಮಗೆ ಮುಂದಿನ ಹಜಾರಗಳನ್ನು ಚಿತ್ರಿಸಿಕೊಳ್ಳಲು ಅದು ಯಾಕೆ ಅದು ಯಾಕೆ ಅಪೋಸ್ ಮಾಡ್ತಾರೆ, ಬಹಳವಾದ ಸ್ಟ್ರಿಕ್ಟ್ ಕಾನೂನು ಮಾಡ್ತಾರೆ ಯಾಕೆ ಅಂತ ನನಗೆ ಅರಿಯದು. ಮಹನೀಯರೇ, ಬೇರೆ ಸ್ಮಾರಕಗಳನ್ನು ತಾಜ್ ಮಹಲ್, ಗೋಲ್ ಗುಂಬಜ್ಗಳಂಥ ಸೌಂದರ್ಯವನ್ನು ಪ್ರಪಂಚಕ್ಕೆ ಯಾರು ಬೇಕಾದರೂ ಹೇಗೆ ಬೇಕಾದರೂ ಸಾರಬಹುದು. ಆದರೆ ನಮ್ಮ ಪೂರ್ವಿಕರೇ ನಿರ್ಮಿಸಿದ ಕಲಾ ನೈಪುಣ್ಯತೆಗಳನ್ನು, ಅವುಗಳ ಮನೋಜ್ಞತೆಯನ್ನು ಪ್ರಪಂಚಕ್ಕೆ ಸಾರುವ ಹಕ್ಕು ಅವಕಾಶ ನಮಗಿಲ್ಲವೇ? ದಯವಿಟ್ಟು ಉತ್ತರಿಸಿ ಮಹಾಜನಗಳೇ. ನಮಸ್ಕಾರ.